ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ ನಗರಸಭೆಯ ಉಪಚುನಾವಣೆ ನಾಮಪತ್ರ ಪರಿಶೀಲನೆ ವೇಳೆ ವಾಗ್ವಾದ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರಸಭೆಯ ಹತ್ತೊಂಬತ್ತನೇ ವಾರ್ಡಿನ ಉಪಚುನಾವಣೆಯ ನಾಮಪತ್ರ ಪರಿಶೀಲನೆ ದಿನದಂದು ನಗರಸಭೆ ಮುಂದೆ ಮಾತಿನ ಚಕಮಕಿ ನಡೆದು ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಸ್ಥಿತಿ ನಿರ್ಮಾಣ ಆಗುವ ಮಧ್ಯದಲ್ಲಿಯೇ ಕಾಂಗ್ರೆಸ್ ಬಿಜೆಪಿ ಎರಡು ಪಕ್ಷದ ನಾಮಪತ್ರಗಳು ಸ್ವೀಕಾರಗೊಂಡವು. ಇಂದು ಪರಿಶೀಲನೆ ಸಮಯದಲ್ಲಿ ಸಹ ಎರಡು ಪಕ್ಷದ ನಾಯಕರು ನಾಮಪತ್ರ ಅಂಗೀಕಾರ ಸಮಯದಲ್ಲಿ ಹಲವಾರು ರೀತಿಯ ನಾಟಕ ನಡೆದು ಕೊನೆಗೆ ಎರಡು ನಾಮಪತ್ರ ಸ್ವೀಕರಿಸಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಬೇನಾಳ್ ಹೇಳಿದರು. ಹೊರ ಹೋಗುವ ವೇಳೆಯಲ್ಲಿ ಅವರ ವಾಹನವನ್ನು ತಡೆಯುವ ಕಾರ್ಯವನ್ನು ನಡೆಸಿದರು.
ಹತ್ತೊಂಬತ್ತನೇ ವಾರ್ಡ್ ನಗರಸಭೆ ಇಳಕಲದ ಚುನಾವಣಾಧಿಕಾರಿ ಡಾಕ್ಟರ್ ಎಸ್ ಪಿ ಬೇನಾಳ್. ಈ ಈ ಒಂದು ಬೈ ಎಲೆಕ್ಷನ್ಗೆ ಎರಡು ನಾಮಪತ್ರಗಳು ಕಾಂಗ್ರೆಸ್ ಪಕ್ಷದಿಂದ ಹಾಗೂ ಬಿಜೆಪಿ ಪಕ್ಷದಿಂದ, ರಾಷ್ಟ್ರೀಯ ಪಕ್ಷಗಳಿಂದ ಎರಡು ನಾಮಪತ್ರಗಳು ಸ್ವೀಕೃತವಾಗಿದ್ದು, ಎರಡೂ ನಾಮಪತ್ರಗಳು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿವೆ. ಹಾಗಾಗಿ ನಾಮಪತ್ರಗಳನ್ನು ಅಂಗೀಕರಿಸಲಾಗಿದೆ. ನಾಗೇಶ್ ಮ್ಯಾದರ್, ಶಂಕರಪ್ಪ ಮ್ಯಾದರ್, ವಿನಾಯಕ ನಗರ ಇವರು ಬಿಜೆಪಿಯಿಂದ, ರತ್ನ ತಳವಾರ್ ಗಂಡ ಅಂಬರೀಶ್ ತಳವಾರ್, ವಾರ್ಡ್ ನಂಬರ್ ಇಪ್ಪತ್ತಾರು, ಎ ಪಿ ಎಂ ಸಿ ಹತ್ತಿರ ಇಳಕಲ್. ಎರಡೂ ನಾಮಪತ್ರಗಳನ್ನು ಅಂಗೀಕರಿಸಿ ಪರಿಶೀಲಿಸಲಾಗಿ ಅಂಗೀಕರಿಸಲಾಗಿದೆ. ಎರಡೂ ನಾಮಪತ್ರಗಳು ಕ್ರಮಬದ್ಧವಾಗಿರುವ ಪ್ರಯುಕ್ತ ಇವುಗಳನ್ನು ಅಂಗೀಕರಿಸಲಾಗಿದೆ.
ಇದೇ ದಿನಾಂಕ ಇಪ್ಪತ್ತ್ಮೂರರಂದು ವಾರ್ಡ್ ನಂಬರ್ ಹತ್ತೊಂಬತ್ತರ ಒಂದು ಉಪಚುನಾವಣೆ ನಡೆಯಲು ನಡೀಬೇಕಾಗಿದ್ದು, ಆ ಒಂದು ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರತ್ನಾ ತಳವಾರ್ ಅವರು ಸ್ಪರ್ಧೆ ಮಾಡಿದ್ರು. ಅವರ ಒಂದು ನಾಮಿನೇಷನ್ ಕೂಡ ಆಗಿತ್ತು. ಇವತ್ತು ಅವರ ಒಂದು ನಾಮಿನೇಷನ್ ಪರಿಶೀಲನಾ ಸ್ಕ್ರೂಟಿನಿ ಇತ್ತು. ಆ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಾಗೇಶ್ ತಳವಾರ್ ಅವರ ನಾಗೇಶ್ ಮೇದರ್ ಅವರ ಒಂದು ನಾಮಿನೇಷನ್ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ದೋಷಗಳನ್ನು ಕಂಡು ಬಂದವು. ಶೌಚಾಲಯ ಪತ್ರ ಹಚ್ಚಿಲ್ಲ, ಸರಿಯಾಗಿ ಭಾಗ ಸಂಖ್ಯೆ ಹಾಕಿಲ್ಲ, ಹಲವಾರು ದೋಷಗಳು ಕಂಡು ಬಂದ ಸಂದರ್ಭದಲ್ಲಿ ಇವತ್ತು R O revenue returning officer ಅಂದ್ರೆ ಚುನಾವಣಾಧಿಕಾರಿಗಳು ಇವತ್ತು ಕಾನೂನುಬದ್ಧವಾಗಿ ಸರಿಯಾದ ಕಾನೂನು ಕಾನೂನು ಕ್ರಮ ತಗೊಂಡು ಇವತ್ತು ಅವ್ರೇನು ನಿರ್ಧಾರ ತಗೊಂಡಿದ್ದಾರ ಆ ನಿರ್ಧಾರಕ್ಕೆ ಇವತ್ತು ನಾವು ಬದ್ಧರಾಗಿದ್ದೇವೆ. ಕಾನೂನಿಗೆ ಗೌರವ ಕೊಡ್ತಕ್ಕಂಥ ನಾವು ಕಾನೂನು ಖಂಡಿತ ಗೌರವ ಕೊಡ್ತೀವಿ. ಕಾನೂನುಬದ್ಧ ನಿರ್ಧಾರಕ್ಕೆ ನಾವು ಬದ್ಧವಾಗಿರ್ತೀವಿ. ಮುಂದಿನ ದಿನಮಾನದಲ್ಲಿ ಈ ಹತ್ತೊಂಬತ್ತನೇ ಡಿವಿಷನಿನ ಎಲ್ಲ ಸಮಸ್ತ ನಾಗರಿಕ ಜನರ ಜನರು ಇವತ್ತು ನ್ಯಾಯಯುತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿ ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರತ್ನಾ ತಳವಾರ್ ಅವರಿಗೆ ಖಂಡಿತವಾಗಿ ಆರಿಸ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಇದು ನ್ಯಾಯದ ಗೆಲುವು, ಸತ್ಯದ ಗೆಲುವು ಅಂತೇಳಿ ಮಾಧ್ಯಮದ ಮೂಲಕ ಹೇಳಿಕೆ ಬಯಸ್ತೇನೆ. ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲ, ಅಧಿಕಾರಿಗಳು ಯಾವುದೇ ದೌರ್ಜನ್ಯ ದಬ್ಬಾಳಿಕೆ ಮಾಡಿಲ್ಲ.
ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಯಾವುದೇ ರೀತಿ ಆಗಿಲ್ಲ. ನ್ಯಾಯಯುತವಾಗಿ ಅವರು ತಮ್ಮ ಸ್ಕ್ರೂಟ್ನಿಯನ್ನ ಮಾಡಿದ್ರು. ಅದೇ ರೀತಿ ಸ್ಕ್ರೂಟ್ನಿಯಲ್ಲಿ ಅವ್ರು ಏನು ಒಂದು ಸಂದರ್ಭನಾಗ ಇಲ್ಲೇ ನಿಂತಿದ್ವಿ, ಕೇಳಿದ್ವಿ, ಎಲ್ಲಾರನ್ನೂ ಹೊರಗೆ ಹಾಕಿ ಸ್ಕ್ರೂಟ್ನಿ ಮಾಡಿದ್ವಿ ಅಂತೇಳಿ ಹೇಳಿದ್ರು ಅವರು. ನಾವು ಇದ್ವಿ, ಅವರು ಇದ್ರು. ಸ್ಕ್ರೂಟ್ನಿ ಮಾಡೋ ಟೈಮ್ನಾಗ ಯಾರನ್ನೂ ಹೊರಗೆ ಹಾಕಿಲ್ಲ. ಸ್ಕ್ರೂಟ್ನಿ ಏನೈತಿ ನ್ಯಾಯಬದ್ಧವಾಗೇ ಮಾಡ್ಯಾರ. ಸ್ಕ್ರೂಟ್ನಿ ಮಾಡಿಂದ ಅದೇನು ನೋಟಿಸ್ ಬೋರ್ಡಿಗೆ ಪತ್ರವನ್ನು ಹಚ್ಬೇಕು, ಅವರು ತಮ್ಮ ಕಾರ್ಯವನ್ನು ಸಮರ್ಪಕವಾಗಿ ನಿಭಾಯಿಸಿ ಹೋಗ್ಯಾರ. ನಾವು ಅಧಿಕಾರಿಗಳು ಮೇ ನಮ್ಮ ಪರವಾಗಿನೂ ಇರಲ್ಲ, ಅವ್ರ ಪರವಾಗಿನೂ ಇರಲ್ಲ, ಸರ್ಕಾರ ಪರವಾಗಿ ಅಧಿಕಾರಿಗಳು ಬಂದಿರ್ತಾರ. ಹಿಂಗಾಗಿ ನ್ಯಾಯಸಮ್ಮತವಾಗಿ ಎರಡು ಕ್ರಮಬದ್ಧವಾಗಿ ಅದಾವ ಅಂತೇಳಿ ಹಚ್ಚೋಗಿರ್ತಾರ. ಒಂದಿಷ್ಟು ದೋ- ದೋಷ ಅವರು ಇರ್ಬೋದು, ಒಂದಿಷ್ಟು ದೋಷ ನಮಗೂ ಇರ್ಬೋದು. ಒಳಗ ಕುಂತ ಹಿರಿಯರು ಮಾತಾಡೋತ್ನ್ಯಾಗ ಚುನಾವಣಾಧಿಕಾರಿಗಳು ಒಂದು ಡಿಸಿಷನ್ ತೊಗೊಂಡ್ರು. ಡಿಸಿಷನ್ ತೊಗೊಂಡತ್ನ್ಯಾಗ ಅವಾಗ ನಾವು ಹೊರಗೆ ಬಂದ್ವಿ. ಯಾರನ್ನೂ ಯಾರು ಹೊರಗೆ ಹಾಕಿಲ್ಲ. ಎಲ್ಲರೂ ಒಳಗಿದ್ದಾಗನ ಕ್ರಮಬದ್ಧವಾಗಿನೇ ಸ್ಕ್ರೂಟ್ನಿ ಆಗೈತಿ. ಸ್ಕ್ರೂಟ್ನಿ ಆದ ನಂತರನ ಹೊರಗೆ ಅದನ್ನ ಹಚ್ಚಾರ. ಯಾವುದೇ ರೀತಿ ದಬ್ಬಾಳಿಕೆ, ದೌರ್ಜನ್ಯ ಯಾವುದೇ ರೀತಿ ಮಾಡಿಲ್ಲ. ಇದನ್ನು ನಾನು ಸ್ಪಷ್ಟ ಬಯಸ್ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ. ಹಾಗೂ ಅಲ್ಲಿ ಒಳಗ ಸ್ಕ್ರೂಟ್ನಿ ಬಂದಂತ ಬಿಜೆಪಿ ಸದಸ್ಯರು ಡಾಕ್ಯುಮೆಂಟ್ಸ್ ಅನ್ನು ತಗೊಂಡು ಫೋಟೋ ಹೊಡ್ಕೊಳಕ್ ಸತ್ಯ ಹೋದ್ರು. ಅದನ್ನು ನಾವು ಹೋಲ್ ಅಂತೇಳಿ ಸಮಾಧಾನ ರೀತಿಲಿಂತ್ರ ಎಲ್ಲಾನು ಅವ್ರು ಏನ್ ಮಾಡಿದ್ರು ಎಲ್ಲಾನು ಸಹಿಸ್ಕೊಂಡು ಬಂದ್ವಿ. ಈಗ ನೀವು ನೋಡಿದ್ರಿ, ಇಲ್ಲಿ ಆಫೀಸರ್ಸ್ ಹೋದ್ರು ಕೂಡ ಅವ್ರನ್ನ ಬೆನ್ನಟ್ಟಿ ಏನು ಒಂದ್ ರೀತಿ ಅವರು ಗುಂಡಾಗಿರಿ ಮಾಡೋ ರೀತಿ ಹೋಗಿ ಅವ್ರಿಂದ ಬೆನ್ನತ್ತಿ ಅವ್ರ ಗಾಡಿ ಗಡ್ಡ ಹಾಕೋದು, ಇದೆಲ್ಲ ನೋಡಿದ್ರ ಯಾರು ಯಾರ ಮ್ಯಾಗ ದೌರ್ಜನ್ಯ ಮಾಡಕ್ ಅನ್ನೋದು ನಿಮ್ಗೆಲ್ಲ ಕ್ಯಾಮ್ರಾದಾಗ ಸರಿಯಾಗ್ಯಾವ. ಪತ್ರಕರ್ತರದ್ದು ಒಂದು ಬಹಳ ಪ್ರಮುಖವಾದ ಇದರಲ್ಲಿ ಒಂದು ಪಾತ್ರ ಐತಿ. ಜನಕ್ಕೆ ನೀವು ತಿಳಿಸ್ಬೇಕು, ಯಾರು ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡಕತ್ತಾರ, ಯಾರು ಇಲ್ಲಿ ಸಮಾಧಾನವಾಗಿದ್ದಾರೆ ಅಂತ ಹೇಳ್ಕೇಸಿ. ನಾವು ನಮ್ಮ ಆಡಳಿತ ಪಕ್ಷದಲ್ಲಿ ನಮ್ಮ ಅಧ್ಯಕ್ಷರ ಇದರಲ್ಲಿ ಯಾವುದೇ ರೀತಿ ದಬ್ಬಾಳಿಕೆ ದೌರ್ಜನ್ಯ ಮಾಡಿಲ್ಲ, ಮಾಡಕ್ನೂ ಹೋಗಲ್ಲ. ಹಾಗೂ ಈಗ ನಡೀತಿರೋಂಥ ಹತ್ತೊಂಬತ್ತನೇ ಡಿವಿಷನಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಆದಂಥ ರತ್ನ ಅಂಬರೀಶ್ ಅಂಬರೀಶ್ ತಳವಾರ್ ಅವರು ಕೂಡ ಇಲ್ಲೇ ಅದಾರ. ಮುಂದಿನ ದಿನಮಾನಗಳಲ್ಲಿ ಇದನ್ನ ನ್ಯಾಯ ನಮ್ಮ ಜನರು ನ್ಯಾಯ ಕೊಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆ. ಹಾಗೂ ನಮ್ಮ ನಾಯಕರಾದಂಥ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ಈ ಚುನಾವಣೆ ಜರುಗುತ್ತೆ. ಈ ಜ ಜರುಗಿದ ಮೇಲೆ ನಾವು ಪಕ್ಷದ ಮೇಲೆ ಇದನ್ನ ನಾವು ಪಕ್ಷದ ಚಿಹ್ನೆಯ ಮೇಲೆ ನಾವು ಇದನ್ನ ಹೋರಾಟ ಮಾಡ್ತೀವಿ. ಅವ್ರ ಗೆಲುವು ಖಚಿತ ಅಂತೇಳಿ ಮಾಧ್ಯಮ ಮೂಲಕ ತಿಳ್ಸಕ್ ಬಯಸ್ತೀವಿ.
ಇವತ್ತಿನ ಈ
ಕೊಡ್ತೇನೆ ಮೈಕ್ ಇದ್ದರೆ.
ಇವತ್ತಿನ ಈ ಪರಿಶೀಲನೆಯ ದಿವಸ ಆದಂಥ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹತ್ತೊಂಬತ್ತನೇ ವಾರ್ಡಿನ ಪರಿಶೀಲನೆ ಸಭೆಯಲ್ಲಿ ಪರಿಶೀಲಿಸಲಾಗಿ ಅಭ್ಯರ್ಥಿಗಳ ಯಾವುದು ರಿಜೆಕ್ಟ್ ಐತೆ ಯಾವುದು ಅಂತ ಹೇಳಾರ್ದ ಹೋದಂಥ ಅಧಿಕಾರಿ ಆರು ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಬೇನಾಳ್ ಅವರು ಇವತ್ತಿನ ದಿವಸ ಸರಿಯಾಗಿ ನಮ್ಗೆ ಕಾನೂನಿನ ಪ್ರಕಾರ ನ್ಯಾಯವನ್ನು ಒದಗಿಸಿಲ್ಲ. ಮತ್ತೆ ಇವತ್ತಿವರೆಗೂ ಈಗಿನವರೆಗೂ ಬೆಳಗ್ಗೆಯಿಂದ ಸರ್ಟಿಫೈ ನಕಲು ಕೊಡಂದ್ರೆ ಅವರು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಆಡಳಿತಕ ಧಿಕ್ಕಾರ ಅಂತ ಹೇಳ್ತೀವಿ. ಸರ್ಕಾರಿ ಆಫೀಸರ್ ಕೇಸಿ ಯಾರಾದರೂ ಹೇಳುವಾಗ ಕೇಳ್ತಂದ್ರ ಅವರು ಅಧಿಕಾರಿ ಅಧಿಕಾರಿ ಮಾಡಕ ಅಥವಾ ನೌಕರಿ ಮಾಡಕ ಯೋಗ್ಯರಿಲ್ಲ ಅಂತ ಇವತ್ತಿನ ದಿವಸ ಇವತ್ತು ಹೇಳ್ತೀವಿ. ಅವ್ರು ಬಂದು ನಾವು ಸರ್ಟಿಫೈಡ್ ನಕಲು ಒಳ್ಳೆ ಬಂದು ಕೊಡ್ತೀವಿ ಅಂತ ಹೇಳೋಣ. ಕೊಟ್ಟ ಸರಿ, ಇವತ್ತು ಕೊಡ್ಲಿಲ್ಲ ಅಂದ್ರೆ ಅವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವಿ.
ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹತ್ತೊಂಬತ್ತನೇ ಡಿವಿಷನ್ ನಡೆಯುವಂತ ಉಪಚುನಾವಣೆಯಲ್ಲಿ ಇವತ್ತು ಸ್ಕ್ರೂಟ್ನಿ ಕಾರ್ಯ ಸ್ಕ್ರೂಟ್ನಿ ಇತ್ತು. ನಾವು ಬಿಜೆಪಿ ಪಕ್ಷದಿಂದ ಐದು ಜನ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಐದು ಜನ ನಾವು ಸೇರಿದ್ವಿ. ನಮ್ಮ ಅಭ್ಯರ್ಥಿ ಪರವಾಗಿ ಎರಡು ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ, ಕಾಂಗ್ರೆಸ್ ಪರವಾಗಿ ಅವರು ಎರಡು ಅಪ್ಲಿಕೇಶನ್ ಕೊಟ್ಟಿದ್ರು. ಇವತ್ತ ನಮ್ದು ಎರಡು ಸ್ಕ್ರೂಟ್ನಿ ಮಾಡಿದಾಗ ಎರಡು ಕ್ರಮಬದ್ಧವಾದಂತ ಸ್ವೀಕಾರ ಮಾಡಿದ್ರು. ಒಂದೇ ಶೌಚಾಲಯ ಶೌಚಾಲಯದ ನೀವು ಸರ್ಟಿಫಿಕೇಟ್ ಹಚ್ಚಿಲ್ಲ, ಅದನ್ನು ನಾವು ಕಾನೂನು ಪ್ರಕಾರವಾಗಿ ಬಂತು ಇತ್ತು ಅಂದ್ರೆ ರಿಜೆಕ್ಟ್ ಮಾಡ್ತೀವಿ, ಇಲ್ಲ ಅದು ರಿಜೆಕ್ಟ್ ಕಾನೂನು ಪ್ರಕಾರ ಬರಲ್ಲ ಅಂದ್ರೆ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ತೀವಿ ಅಂತ ಹೇಳಿದರು. ತದನಂತರ ಅವರು ಮೂರನೇ ಮೂರನೇದು ಮತ್ತು ನಾಲ್ಕನೇದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ ರತ್ನಾಬಾಯಿ ಅವ್ರದ್ದು ಸ್ಕ್ರೂಟ್ನಿ ಮಾಡುವಂಥ ಸಮಯದಲ್ಲಿ ಅವರು ಕ್ರಮಬದ್ಧವಾಗಿ ತುಂಬಿರಲಿಲ್ಲ. ಅವರು ಕೊಡುವಂಥ ಸರ್ಟಿಫಿಕೇಟ್ ಮೊದಲನೇದಾಗಿ ರಾಷ್ಟ್ರೀಯ ಪಕ್ಷದವರು ಒಬ್ಬರೇ ರಾಷ್ಟ್ರೀಯ ಪಕ್ಷದವರು ಒಬ್ಬರೇ ಅವರು ಸೂಚಕರಾಗಬೇಕಾಗಿತ್ತು, ಅದಕ್ಕೆ ಇಬ್ಬರದ್ದು ಹಚ್ಚಿದ್ರು. ತದನಂತರ ಅವರು ಸೂಚಕರದ್ದು ವಾರ್ಡ್ ನಂಬರ್ ಇರೋದು ಒಂದೂರ ಎಂಬತ್ನಾಲ್ಕು ಒಂದೂರ ಎಂಬತ್ನಾಲ್ಕು ಬೂತ್ನಲ್ಲಿ ಬರುವಂಥದ್ದು, ಅವ್ರು ಒಂದೂರ ತೊಂಬತ್ತು ಎರಡರಲ್ಲಿ ಬರುವಂಥದ್ದನ್ನು ಹಚ್ಚಿಕೇಸಿ ಅವ್ರು ರಾಂಗ್ ಮಾಡಿದ್ರು. ಅದನ್ನು ಚುನಾವಣೆ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ರು ಇದು ರಿಜೆಕ್ಟ್ ಆಗುತ್ತೆ ಅಂತಂದು. ಅಷ್ಟೊತ್ತಿಗೆ ಅವ್ರು ಏನು ಮಾಡಿದ್ರು, ಇಲ್ಲ ನಾವು ಎಲ್ಲರೂ ಕೂಡ ಹೊಂದಾಣಿಕೆ ಆಗೋಣ ಅನ್ನುವಂಥ ಇದು ಮಾಡಿದ್ರು. ನಾವು ಹೊಂದಾಣಿಕೆ ಹಾಕೋ ಅವಕಾಶ ಕೊಡೋಗಿಲ್ಲ, ಇದು ಸ್ಕ್ರೂಟ್ನಿ ಏನೈತಲ್ಲ ಇದನ್ನು ಕರೆಕ್ಟಾಗಿ ಮಾಡ್ರಿ, ಕಾನೂನು ಪ್ರಕಾರವಾಗಿ ಮಾಡ್ರಿ, ಅವ್ರದ್ದು ಕಾನೂನು ಪ್ರಕಾರವಾಗಿ ಮಾಡ್ರಿ, ನಮ್ಮದು ಕಾನೂನು ಪ್ರಕಾರವಾಗಿ ಮಾಡ್ರಿ ಅಂತಂದು ಹೇಳಿದ್ವಿ ನಾವು. ಆದ್ರೆ ಅವರು ನಾವು ನೀವೆಲ್ಲರೂ ಹೊರಗೆ ಹೋಗ್ರಿ, ನಾವೆಲ್ಲ ಡಿಸಿಷನ್ ತಗೋತೀವಿ ಅಂತ ನಮ್ಮನ್ನೆಲ್ಲ ಹೊರಗೆ ಹಾಕಿ ಅವರು ಎರಡೂ ಕ್ರಮಬದ್ಧವಾಗಿ ಅಂತಂದು ಹಾಕ್ಯಾರ. ಅದು ಕಾಂಗ್ರೆಸ್ ಪಕ್ಷದ ಏನು ಕಾಂಗ್ರೆಸ್ ಪಕ್ಷದ ರತ್ನಾಬಾಯಿ ಏನೈತೆ ಅದು ರಿಜೆಕ್ಟ್ ಆಗೈತೆ. ಅದಕ್ಕೆ ನಾವು ಅದ್ರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ.
ಮತ್ತಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.